ಅರೆಭಾಷಿಕ ಗೌಡ ಜನಾಂಗವನ್ನು ತೇಜೋವಧೆ ಮಾಡಿದವರ ವಿರುದ್ಧ ದೂರು ನೀಡಿದ್ದರೂ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದನ್ನು ಖಂಡಿಸಿ ವಿವಿಧ ಗೌಡ ಸಂಘಟನೆಗಳಿಂದ ಜನವರಿ ಇಪ್ಪತ್ತರಂದು ಮಡಿಕೇರಿಯಲ್ಲಿ ಶಾಂತಿಯುತ ಪ್ರತಿಭಟನೆ ನಡೆಸಲಾಗುವುದು ಎಂದು ಸಂಘಟನೆಯ ಪ್ರಮುಖರು ತಿಳಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೊಡಗು ಗೌಡ ಯುವ ವೇದಿಕೆಯ ಕಾರ್ಯದರ್ಶಿ ಪುದಿಯ ನೆರವನ ರಿಷಿತ್ ಮಾದಯ್ಯ, ಮಡಿಕೇರಿಯ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡರ ಪ್ರತಿಮೆ ಬಳಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಯಾವುದೇ ಘೋಷಣೆಗಳನ್ನು ಕೂಗದೆ ಶಾಂತಿಯುತ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗುವುದು. ಪ್ರಚೋದನೆಯ ಹೇಳಿಕೆಗಳನ್ನು ನೀಡಿ ಶಾಂತಿ ಕದಡುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದರು. ಶ್ರೀ ಮಹಾಮೃತ್ಯುಂಜಯ ದೇವಾಲಯದಲ್ಲಿ ಮೂಡಿರುವ ಭಿನ್ನಾಭಿಪ್ರಾಯ ಒಂದು ಊರಿಗೆ ಸಂಬಂಧಿಸಿದ ವಿಚಾರವಾಗಿದೆ. ಇದನ್ನು ಕಟ್ಟೆಮಾಡು ಗ್ರಾಮದವರೇ ಇತ್ಯರ್ಥ ಮಾಡಿಕೊಳ್ಳಬಹುದಾಗಿತ್ತು. ಅಲ್ಲದೆ ಎಲ್ಲ ಸನ್ನಿವೇಶಗಳನ್ನು ಸ್ಥಳೀಯರೇ ಸರಿಪಡಿಸುವ ಅವಕಾಶಗಳಿತ್ತು. ಆದರೆ ಈ ಭಿನ್ನಾಭಿಪ್ರಾಯದ ಲಾಭವನ್ನು ಪಡೆಯಲೆಂದು ಸಿಎನ್ಸಿ ಸಂಘಟನೆಯ ಅಧ್ಯಕ್ಷ ವಿಡಿಯೋ ಕ್ಲಿಪ್ ಮಾಡಿ ಅರೆಭಾಷಿಕ ಗೌಡ ಜನಾಂಗವನ್ನು ನಿಂದಿಸಿ ಅಶಾಂತಿಗೆ ಪ್ರಚೋದನೆ ನೀಡಿದ್ದಾರೆ. ಅವರ ವಿರುದ್ಧ ಮಡಿಕೇರಿ ನಗರ ಪೊಲೀಸ್ ಠಾಣೆ ಹಾಗೂ ಪೊಲೀಸ್ ಅಧೀಕ್ಷಕರಿಗೂ ದೂರು ನೀಡಲಾಗಿತ್ತು. ಆದರೆ ಯಾವುದೇ ಕ್ರಮ ಕೈಗೊಳ್ಳದ ಪರಿಣಾಮ ಅಧ್ಯಕ್ಷರ ಅನುಯಾಯಿಗಳು ಪೊನ್ನಂಪೇಟೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮತ್ತೆ ಗೌಡ ಜನಾಂಗವನ್ನು ತೇಜೋವಧೆ ಮಾಡಿದ್ದಾರೆ. ಈ ಕುರಿತು ಜನವರಿ ಒಂಬತ್ತರಂದು ದೂರು ನೀಡಿದರೂ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪೊಲೀಸ್ ಇಲಾಖೆಯೇ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ದರೂ ಇಲ್ಲಿಯವರೆಗೆ ದಸ್ತಗಿರಿ ಮಾಡಿಲ್ಲ. ಇದಕ್ಕೆ ಪ್ರಭಾವಿ ವ್ಯಕ್ತಿಗಳ ಕೈವಾಡವೇ ಕಾರಣವಿರಬಹುದು ಎನ್ನುವ ಅನುಮಾನ ಮೂಡುತ್ತಿದೆ ಎಂದು ರಿಷಿತ್ ಮಾದಯ್ಯ ಆರೋಪಿಸಿದರು.
ನಾವುಗಳು ನಮ್ಮ ಜನಾಂಗದವರನ್ನು ನಿಂದಿಸಿ ನಮಗೆ ಅವಮಾನ ಅಪಮಾನ ಮಾಡಿದ ಕಪೋಲ ಕಲ್ಪಿತ ಇತಿಹಾಸ ಸೃಷ್ಟಿಸಿ ಪ್ರಚೋದನೆ ನೀಡಿದವರಿಗೆ ಸದರಿ ಎನ್ ಯು ನಾಚಪ್ಪ ರವರ ಮೇಲೆ ಮಡಿಕೇರಿ ನಗರ ಪೊಲೀಸ್ ಠಾಣೆ ಹಾಗೂ ಮಾನ್ಯ ಪೊಲೀಸ್ ಅಧೀಕ್ಷಕರಿಗೂ ಪುಕಾರು ನೀಡಿರುತ್ತೇವೆ. ಆದರೆ ಸರಿಸುಮಾರು ನಾಲ್ಕು ದಿನಗಳ ಕಾಲ ಯಾವುದೇ ರೀತಿಯ ಕಾನೂನು ಕ್ರಮ ಇಲಾಖೆಯವರು ತೆಗೆದುಕೊಂಡಿರುವುದಿಲ್ಲ. ಅದರ ಪರಿಣಾಮವಾಗಿ ಸದರ ಸದರಿ ವ್ಯಕ್ತಿಯು ವ್ಯಕ್ತಿಯ ಅನುಯಾಯಿಗಳಾದ ಅನುಯಾಯಿಗಳು ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಪೊನ್ನಂಪೇಟೆಯ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ನಮ್ಮ ಅರಭಾಷೆ ಗೌಡ ಜನಾಂಗದ ವಿರುದ್ಧ ತೀವ್ರವಾಗಿ ತೇಜೋವಧೆ ಮಾಡಿರುತ್ತಾರೆ. ಸದರಿ ಸದರಿರವರುಗಳ ವಿರುದ್ಧ ಮತ್ತೊಮ್ಮೆ ಜಾತಿ ನಿಂದನೆ, ಸುಳ್ಳು ಇತಿಹಾಸ ಹಾಗೂ ದ್ವೇಷದ ಮನೋಭಾವ ಪ್ರಚೋದನೆ ಮಾಡಿರುವುದಕ್ಕೆ ನಗರ ಪೊಲೀಸ್ ಠಾಣೆ ಹಾಗೂ ಪೊಲೀಸ್ ಅಧೀಕ್ಷಕರಿಗೆ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪುಕಾರು ಅರ್ಜಿ ನೀಡಿರುತ್ತೇವೆ. ಇಲಾಖೆಯವರು ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಿಎನ್ಸಿಯ ಸ್ವಯಂಘೋಷಿತ ನಾಚಕ ಸ್ವಯಂಘೋಷಿತ ನಾಯಕ ನಾಚಪ್ಪನವರ ವಿರುದ್ಧ ಎಫ್ಐಆರ್ ದಾಖಲಿಸಿರುತ್ತಾರೆ. ಆದರೆ ಪೊನ್ನಂಪೇಟೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅವರ ಅನುಯಾಯಿಗಳ ವಿರುದ್ಧ ಇಲ್ಲಿವರೆಗೂ ಯಾವುದೇ ಕಾನೂನು ಕ್ರಮ ಕೈಗೊಂಡಿರು ಕೈಗೊಳ್ಳದಿರುವುದು ವಿಷಾದನೀಯ ಮತ್ತು ಎನ್ ಯು ನಾಚಪ್ಪರವರ ವಿರುದ್ಧ ಪ್ರಕರಣ ದಾಖ ದಾಖಲಿಸಿ ಸದರಿರವರನ್ನು ದಸ್ತಗಿರಿ ಮಾಡುವಲ್ಲಿ ಇಲಾಖೆ ಮೀನಾಮೇಷ ಎಣಿಸುತ್ತಿರುವುದು ಎಣಿಸುತ್ತಿರುವ ಕಾರಣ ತಿಳಿಯಲಾಗುತ್ತಿಲ್ಲ.
ಬಹುಂಶ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇರಬಹುದು ಎಂದು ನಮಗೆ ಅನುಮಾನ ಬಲವಾಗುತ್ತಿದೆ. ಈ ಮೇಲೆ ಹೇಳಿ ಈ ಮೇಲೆ ಹೇಳಿಕೆ ಸ್ವಯಂ ಘೋಷಿತ ಸಂಘದ ನಾಯಕನ ವಿರುದ್ಧ ಈ ಹಿಂದೆ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಶ್ರೀ ಎ ಕೆ ಸುಬ್ಬಯ್ಯನವರ ನೇತೃತ್ವದಲ್ಲಿ ಕೂಡ ದೇಶದ್ರೋಹ ಚಟುವಟಿಕೆ ನಡೆಸುತ್ತಾ ಕೊಡಗಿನ ಸೌಹಾರ್ದತೆ ಕದಡ ಕದಡಲು ಕಾರಣವಾಗಿರುವ ಸಿ ಎನ್ ಸಿ ಸಂಘಟನೆ ನಿಷೇಧಿಸಬೇಕು ಎಂದು ಕೊಡಗು ಸೌಹಾರ್ದ ವೇದಿಕೆಯ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದರು. ಸದರಿ ವ್ಯಕ್ತಿಯ ಮೇಲೆ ಹಲವು ಸಂಘ ಸಂಘಟನೆಗಳು ಮತ್ತು ಕೊಡವ ಭಾಷಿಕ ಜನಾಂಗದವರು ಹಲವಷ್ಟು ಬಾರಿ ಪುಕಾರು ನೀಡಿದರೂ ಸಹ ಇಲಾಖೆಯವರು ಅಂಧ ಕಾನೂನಿನಂತೆ ವರ್ತಿಸುತ್ತಿರುವುದು ಖಂಡನೀಯ ಹಾಗೂ ಸದರಿ ವಿಷಯವನ್ನು ವಿಷಯವು ಇನ್ನೂ ಹಸಿಯಾಗಿಯೇ ಉಳಿದಿದೆ. ಯಾವುದೇ ಜನಾಂಗದ ನಾಯಕನಾದರೂ ಕೆಲವು ದುರುದ್ದೇಶದಿಂದ ರಾಷ್ಟ್ರೀಯ ಹಾಗೂ ರಾಜ್ಯ ಆಚರಣೆಗಳನ್ನು ಕರಾಳ ದಿನವಾಗಿ ಆಚರಿಸುವುದು ನಿಮಗೆ ತಿಳಿದಿದೆ. ಅದು ಕರಾಳ ದಿನ ಅಂತ ಆಚರಿಸುವುದು ನಮ್ಮ ರಿಪಬ್ಲಿಕ್ ಡೇ ಮತ್ತೆ ನಮ್ಮ ಕನ್ನಡ ರಾಜ್ಯೋತ್ಸವವನ್ನು ಕರಾಳ ದಿನವಾಗಿ ಆಚರಿಸಿದ ಉದಾಹರಣೆಗಳಿದೆ. ಆಚರಿಸುವುದು ಸದರಿ ಸಂಸ್ಥೆಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ವಿಳಂಬ ಮಾಡುತ್ತಿರುವುದು ಸಮಾಜಕ್ಕೆ ಕಂಟಕವಾಗಿದೆ ಮತ್ತು ಮುಂದೆಯೂ ಜನಾಂಗಗಳ ಯುವಕರಲ್ಲಿ ದ್ವೇಷ ಹುಟ್ಟಿಸಿ ಶಾಂತಿ ಕಡುವ ಕದಡುವ ಕೆಲಸಗಳು ಹೆಚ್ಚುತ್ತಿರುವುದರಿಂದ ಹೆಚ್ಚುತ್ತಿರುವುದು ಖಂಡನೀಯವಾಗಿದೆ. ಹೀಗಿರುವಾಗ ಕೆಲವು ಖಾಸಗಿ ಸಂಘ ಸಂಘಟನೆಗಳ ಮೇಲೆ ಹೇ ಸಂಘಟನೆ ಸಂಘಟನೆಗಳು ಮೇಲೆ ಹೇಳಿದ ಆರೋಪಿಯ ಪರವಾಗಿ ಹಾಗೂ ಸದರಿರವರನ್ನು ದಸ್ತಗಿರಿ ಮಾಡಿದ್ದಲ್ಲಿ ಪ್ರತಿಭಟನೆ ಮಾಡುವುದಾಗಿ ಬೆದರಿಕೆ ನೀಡುವುದು ಕಾನೂನು ಬಾಹಿರ ಹಾಗೂ ಸಮಾಜದ ಶಾಂತಿ ಕದಡುವ ಕೆಲಸವಾಗಿರುತ್ತದೆ ಮತ್ತು ಸದರಿ ಸ್ವಯಂ ಘೋಷಿತ ನಾಯಕನ ಚಿತಾವಾಣಿ ಮೇರೆ ಮೇರೆಗೆ ಸದರಿ ಹೇಳಿಕೆಗಳನ್ನು ನೀಡುತ್ತಿರುವುದಾಗಿದೆ. ಅಲ್ಲದೆ ಕಾನೂನಿನ ಚೌಕಟ್ಟಿನಲ್ಲಿ ತಪ್ಪಿಸಿಕೊಳ್ಳಲು ಹುನ್ನಾರವಾಗಿದೆ. ಹಾಗಾಗಿ ಪೊಲೀಸ್ ಇಲಾಖೆಯವರು ಇಂಥವರ ವಿರುದ್ಧ ಸುಮಾಟೋ ಪ್ರಕರಣವನ್ನು ದಾಖಲಿಸಬೇಕಾಗಿ ಆಗ್ರಹಿಸುತ್ತಿದ್ದೇವೆ. ಇಲ್ಲದಿದ್ದಲ್ಲಿ ಇಂತಹ ಪ್ರಚೋದನಕಾರಿ ಕಾನೂನು ಬಾಹಿರ ಹೇಳಿಕೆಗಳು ಬರುತ್ತಲೇ ಇರುತ್ತವೆ, ಇದಕ್ಕೆ ಕೊನೆ ಇರುವುದಿಲ್ಲ. ಆದ್ದರಿಂದ ನಾವು ಅಂದರೆ ಅರಭಾಷಿಕ ಗೌಡರು ನಮ್ಮ ಜನಾಂಗದವರನ್ನು ತೀವ್ರ ತೀವ್ರ ತರದಲ್ಲಿ ನಿಂದಿರಿಸಿ ನಿಂದಿಸಿರುವವರು ಮತ್ತು ಅದಕ್ಕೆ ಪ್ರಚೋದನೆ ನೀಡಿ ನೀಡಿರೋರು ನೀಡಿರೋರನ್ನ ವಿರುದ್ಧ ಖಂಡಿಸುತ್ತೇವೆ. ಅಲ್ಲದೆ ಸದರಿರವುಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತೇವೆ. ಮತ್ತು ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನೀಡಿದ ಪೊನ್ನಂಪೇಟೆ ಪೊನ್ನಂಪೇಟೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದವರ ವಿರುದ್ಧ ನೀಡಿದ ಪುಕಾರಿಗೆ ಯಾವುದೇ ಸ್ಪಂದನೆ ಇಲ್ಲದೆ ಇರುವುದರಿಂದ ಹಾಗೂ ಪಕ್ಷಪಾತ ಧೋರಣೆ ತೋರುತ್ತಿರುವುದರಿಂದ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೊಡಗಿನ ಮಡಿಕೇರಿಯಲ್ಲಿ ಶಾಂತಿಯುತವಾಗಿ ಗೌಡ ಸಮಾಜಗಳು, ಸಂಘ ಸಂಸ್ಥೆಗಳು ಹಾಗೂ ಗೌಡ ಜನಾಂಗ ಬಾಂಧವರು ಪ್ರತಿಭಟನೆ ನಡೆಸಲು ನಿರ್ಧರಿಸಿದ್ದು, ಅದೇ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ಅಧೀಕ್ಷಕರಿಗೆ ಮನವಿ ಕೂಡ ನೀಡಲು ನಿರ್ಧರಿಸಿದ್ದೇವೆ.
ಕುಶಾಲನಗರ ಗೌಡ ಯುವಕ ಸಂಘದ ಅಧ್ಯಕ್ಷ ಕೊಡಗನ ಹರ್ಷ ಮಾತನಾಡಿ, ಕಟ್ಟೆಮಾಡು ದೇವಾಲಯದ ಭಿನ್ನಾಭಿಪ್ರಾಯಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳು ಶಾಂತಿ ಸಭೆ ನಡೆಸಿ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಇದಕ್ಕೆ ಬೆಲೆ ನೀಡದ ಕೆಲವರು ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಒಕ್ಕಲಿಗ ಗೌಡ ಮತ್ತು ಅರೆಭಾಷೆ ಗೌಡರ ನಡುವೆ ದ್ವೇಷ ಬಿತ್ತುವ ಕಾರ್ಯ ಮಾಡ್ತಿದ್ದಾರೆ ಎಂದು ಆರೋಪಿಸಿದರು. ಪೊನ್ನಂಪೇಟೆಯಲ್ಲಿ ಪ್ರಚೋದನಕಾರಿ ಹೇಳಿಕೆ ನೀಡಿರುವ ನಾಲ್ವರ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳಬೇಕೆಂದು ಒತ್ತಾಯಿಸಿದರು.
ಒಂದು ಸಣ್ಣ ಗಲಭೆ ಏನಿದೆ, ಇದು ಕೇವಲ ಆ ಊರಿಗೆ ಮತ್ತು ಆ ದೇವಸ್ಥಾನಕ್ಕೆ ಮಾತ್ರ ಸೀಮಿತವಾಗಿರ್ತಾ ಇತ್ತು. ಆದರೆ ಇದನ್ನ ಒಂದು ವಾಯ್ಸ್ ಮೆಸೇಜ್ ಕಳಿಸುವ ಮೂಲಕ ಇಡೀ ಜನಾಂಗ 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 ಜನಾಂಗಗಳ ಮಧ್ಯೆ ಕೊಡಗಿನಲ್ಲಿ ವಿಷಬೀಜ ಬಿತ್ತುವಂತಹ ಕೆಲಸವನ್ನು ನಾಚಪ್ಪನವರು ಮಾಡಿದ್ದಾರೆ. ನಾಚಪ್ಪನವರು ಈ ರೀತಿ ಕೆಲಸ ಮಾಡಿದ ನಂತರ ಡಿ ಸಿ ಅವರ ಬಳಿ ಒಂದು ಶಾಂತಿ ಸಭೆಯನ್ನು ಡಿ ಸಿ ಅವರು ಕಳ ಕರೆದಿರುತ್ತಾರೆ. ಈ ಶಾಂತಿ ಸಭೆಗೆ ಗೌಡ ಸಮಾಜಗಳ ಪ್ರಮುಖರು, ಕೊಡವ ಸಮಾಜದ ಪ್ರಮುಖರು ಹಾಗೂ ದೇವಸ್ಥಾನ ಕಮಿಟಿಯವರು ಸಮೇತ ಈ ಶಾಂತಿ ಸಭೆಗೆ ಆಗಮಿಸಿ ಕೊಡಗಿನಲ್ಲಿ ಶಾಂತಿ ನೆಲೆಸಲು ಪ್ರತಿಯೊಬ್ಬರು ಸಮೇತ ಕರೆಯನ್ನು ಕೊಟ್ಟಿರುತ್ತಾರೆ. ಆದರೆ ಈ ಕರೆಗಳಿಗೆ ಬೆಲೆ ಕೊಡದೆ ಸಿ ಎನ್ ಸಿ ಸಂಘಟನೆಯ ಕೆಲವು ಪದಾಧಿಕಾರಿಗಳು ನಮ್ಮ ಅಂದರೆ ಗೌಡ ಅರೆಭಾಷಿಕ ಗೌಡ ಜನಾಂಗದ ವಿರುದ್ಧ, ಒಕ್ಕಲಿಗರ ವಿರುದ್ಧ, ನಮ್ಮ ಜಾತಿಗಳ ಮಧ್ಯೆ ದ್ವೇಷ ತರುವಂತಹ ಹಲವಾರು ಸಂದೇಶಗಳನ್ನು ಪತ್ರಿಕೆಯ ಮುಖಾಂತರ ಹರಿಬಿಟ್ಟಿರುತ್ತಾರೆ. ಈ ನಿರ್ಣಯವನ್ನು ನಾವು ಖಂಡಿಸುತ್ತಾ, ನಾವು ಹಲವು ಬಾರಿ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ ದೂರು ನೀಡಿದರೂ ಸಮೇತ ಈ ನಾಲ್ಕು ಜನರ ಮೇಲೆ ಇದುವರೆಗೆ ಯಾವುದೇ ರೀತಿಯ ಎಫ್ I R ದಾಖಲಾಗಿರುವುದಿಲ್ಲ. ಆದ್ದರಿಂದ ಇದನ್ನು ನಾವು ಪ್ರತಿಭಟಿಸಿ ಶಾಂತಿಯುತವಾಗಿ ಇದೇ ತಿಂಗಳ ಸೋಮವಾರ ಇಪ್ಪತ್ತನೇ ತಾರೀಕು ಒಂದು ಶಾಂತಿಯುತ ಮೆರವಣಿಗೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಯವರಿಗೆ ಹಾಗೂ ಎಸ್ ಪಿ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ನೋಡಿ, ಇಲ್ಲಿ ಕೊಡಗು ಸೌಹಾರ್ದ ವೇದಿಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಬರೆದಿದ್ದಾರೆ. ಯಾರು ಅಂತ ಹೇಳಿದ್ರೆ ಎ ಕೆ ಸುಬ್ಬಯ್ಯನವರು, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ಮಾಜಿ ನಾಯಕರು. ಇವರು ಸಿ ಎನ್ ಸಿ ಸಂಘಟನೆ ಮೇಲೆ, ನಾಚಪ್ಪನವರ ಮೇಲೆ ಜನಾಂಗೀಯ ನಿಂದನೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ಇದ್ರ ಜೊತೆಗೆ ಕುಡಿಯರ ಮುತ್ತಪ್ಪ ಅಧ್ಯಕ್ಷರು, ಕೊಡವ ಭಾಷಿಕ ಒಕ್ಕೂಟ, ಇವರು ಸಮೇತ ಜನಾಂಗೀಯ ನಿಂದನೆ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾಡಿರೋದು.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಮಾರ್ಚ್ ಎರಡ್ ಸಾವಿರದ ಮೂವತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೆ ಎಸ್ ಕೊಳಂಗಪ್ಪನವರು, ಕೊಡಗು ಹೆಗ್ಗಡೆ ವಿದ್ಯಾಭಿವೃದ್ಧಿ ಸಂಘ, ಇವರು ಕೂಡ ಇವರ ಮೇಲೆ ಜನಾಂಗೀಯ ನಿಂದನೆ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ದಾಖಲೆ ಮಾಡಿದ್ದಾರೆ. ಇಷ್ಟೆಲ್ಲ ಕಂಪ್ಲೇಂಟ್ ಇವರ ಮೇಲೆ ದಾಖಲೆ ಆದರೂ ಸಮೇತ ಇದುವರೆಗೆ ಇವರ ಮೇಲೆ ಯಾವುದೇ ರೀತಿಯ ಕಠಿಣ ಕಾನೂನು ಕ್ರಮ ಕೈಗೊಂಡಿರುವುದಿಲ್ಲ. ಇವರ ಮೇಲೆ ಈ, ಈ ಎಲ್ಲ ಹಿನ್ನೆಲೆಗಳನ್ನು ಇಟ್ಟುಕೊಂಡು ಇವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಈ ವೇದಿಕೆಯಲ್ಲಿ ಒತ್ತಾಯಿಸ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಕೊಡಗು ಗೌಡ ಯುವ ವೇದಿಕೆ ಅಧ್ಯಕ್ಷ ಪಾಣತಲೆ ಜಗದೀಶ್ ಮಂದಪ್ಪ, ಕುಶಾಲನಗರ ಗೌಡ ಯುವಕ ಸಂಘದ ನಿರ್ದೇಶಕ ಪೆರುಬಾಯಿ ನವೀನ್, ಕೊಡಗು ಗೌಡ ಮಹಿಳಾ ಒಕ್ಕೂಟದ ಉಪಾಧ್ಯಕ್ಷೆ ಬೈತಡ್ಕ ಜಾನಕಿ ಬೆಳ್ಯಪ್ಪ, ನಿರ್ದೇಶಕರಾದ ಕರ್ಣಯ್ಯನ ಗುಲಾಬಿ ಹಾಜರಿದ್ದರು.